ಈಗ ನೋಡ್ರಿ, ಫಸ್ಟ್ ನಾವು ಸ್ಟಾರ್ಟ್ ಹಚ್ಚಿದಾಗ ಈ ಇಷ್ಟ ಐತಿ ಆಗಿದ್ದು ಗಿಡ ಇಷ್ಟ ಸುಮ್ಮ ಎರಡು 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 ಫುಟ್.
ಗಿಡ ಇಷ್ಟೇ. ಹ್ಮ್
ಅದನ್ನ ತಂದು ಹಚ್ಚಿದ ಮೇಲೆ ಇದನ್ನೆಲ್ಲ ತಾ ಎರಡೂವರೆ ಒಂದು ಆರು ತಿಂಗಳಾದ್ಮೇಲೆ ಇದು ಚಿಗುರು ಬರ್ತದೆ ಸರ.
ಹ್ಮ್
ಚಿಗುರು ಬಂದ್ಮೇಲೆ ಆ ಚಿಗುರನ್ನೆಲ್ಲ ಇದನ್ನ ಟಾಪ್ ಹೊಡಿತೀವಿ.
ಹ್ಮ್.
ಟಾಪ್ ಹೊಡೆದು ಮತ್ತೆ ಬ್ರಾಂಚಸ್ ಬರ್ತಿರ್ತಾವೆ.
ಹ್ಮ್ ಹ್ಮ್ ಹ್ಮ್
ಹಂಗ ಇದು ಮೂರು ವರ್ಷದವರೆಗೆ ಇದು ಪ್ರೊಸೆಸ್. ಇದು ಸಣ್ಣದಿದ್ದನ್ನ ಬ್ರಾಂಚಸ್ ಬರಂಗ್ ಕಟ್ ಮಾಡ್ಕಂತ ಕಟ್ ಮಾಡ್ಕಂತ ಅಂದ್ ಈ ಆಕಾರ ತಂದು ನಿಂತಿದ್ವಿ.
ಹ್ಮ್. ಹ್ಮ್ ಹ್ಮ್
ಎಲ್ಲ ಕಾಣಿ ಕಾಣ್ತದೆ ನೋಡ್ರಿ, ಇಷ್ಟೆಲ್ಲ ದೊಡ್ಡದಾಗಿದೆ.
ಹ್ಮ್. ಹ್ಮ್.
ಆಮೇಲೆ ಮೂರನೇ ವರ್ಷಕ್ಕೆ ನಾವು ಐದನೇ ತಿಂಗಳದೊಳಗೆ ಗಿಡನ ಕಟ್ ಮಾಡಿದ್ವಿ.
ಹ್ಮ್.
ಕಟ್ ಮಾಡಿ ಪ್ರೋನಿಂಗ್ ಅಂತಾರೆ ಅದಕ್ಕೆ, ಅದನ್ನ ಕಟ್ ಮಾಡಿ ಕೈ ಬಿಟ್ವಿ.
ಹ್ಮ್ ಹ್ಮ್
ಆಮೇಲೆ ಅದಕ್ಕಿಂತ ಮುಂಚೆಕ್ ನಾವು ಮಾರ್ಚ್ ಫೆಬ್ರವರಿಲಿಂದ ನೀರು ಈ ಗಿಡಕ್ಕೆ ಕೊಡಲ್ಲ, ಡ್ರೈ ಬಿಡ್ತೀವಿ.
ಹ್ಮ್. ಹ್ಮ್.
ಡ್ರೈ ಬಿಟ್ಟಾದ್ಮೇಲೆ ಐದನೇ ತಿಂಗಳದೊಳಗೆ ಕಟ್ ಮಾಡಿದ್ವಿ. ಕಟ್ ಮಾಡಿದ್ಮೇಲೆ ಮತ್ತೆ ಇಪ್ಪತ್ತು ದಿವ್ಸ ನೀರು ಕೊಡಲ್ಲ ಇದಕ್ಕೆ.
ಹ್ಮ್. ಇಪ್ಪತ್ತು ದಿನ ತನಕ ನೀರು ಕೊಡಬಾರ್ದು.
ಮತ್ತೆ ಕಟ್ ಮಾಡಿದ್ಮೇಲೆ ಇಪ್ಪ ಇದ್ರದ್ದು ಏನೋ ವೈಶಿಷ್ಟ್ಯ ಅದ.
ಯಾಕೆ ಸರ್, ಯಾಕೆ ನೀರು ಕೊಡಬಾರ್ದು?
ಇದ್ರೊಳಗೆ ವಿಶೇಷ ಏನಂತಂದ್ರೆ ಎಲ್ಲಾರು ಸೀತಾಫಲ ಬೆಳಿಬೋದು, ಬಟ್ ಇದ್ರೊಳಗೆ ಬಹಳ ಒಂದು ವಿಶೇಷ ಅಡುಗೆ ಐತಿ. ಏನಪ್ಪಾ ಅಂದ್ರೆ ಅದು ಇದು ಫ್ಲವರ್ ಸೆಟ್ಟಿಂಗ್ ಮಾಡೋದು.
ಹ್ಮ್ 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 ಓ main flower setting ಮಾಡ್ಬೇಕು.
Flower setting main ಇದ್ರೊಳಗೆ ಸೀತಾಫಲದ ಫ್ಲವರ್ ಸೆಟ್ಟಿಂಗ್.
ಹ್ಮ್
ಫ್ಲವರ್ ಸೆಟ್ಟಿಂಗ್ ಆದ್ರೆ ಆ ರೈತ ಆ ವರ್ಷ ಸಕ್ಸಸ್ ಆದ್ನಂತ.
ಹ್ಮ್ ಹ್ಮ್
ಅದ್ರೊಳಗೆ ಏನಾದ್ರೂ ಸ್ವಲ್ಪ ನೀರು ಕೊಡೋದ್ರೊಳಗೆ ಹೆಚ್ಚು ಕಡಿಮೆ ಆಗಿ ಏನಾದ್ರೂ ಫ್ಲವರ್ ಸೆಟ್ಟಿಂಗ್ ಎಲ್ಲ ಡ್ರಾಪ್ ಆಗಿಬಿಟ್ಟ ಆ ವರ್ಷ ಇಡೀ ಪೀಕ ಲಾಸ್ ಆಗಿಬಿಡುತ್ತೆ, ಉದ್ರಿ ಬಿಡ್ತಾ.
ಅಷ್ಟು ಉದುರಿ ಬಿಡುತ್ತೆ,
ಸುಮ್ಮನೆ ಗಿಡಕ್ಕೆ ನಾಲ್ಕು ಐದು ಬಂದ್ರೆ ರೈತರಿಗೆ ಭಾಳ ಲಾಸ್ ಆಗುತ್ತೆ.
ಹಾ, ಲಾಭ ಆಗಲ್ಲ.
ಅದಕ್ಕೆ ರೈತ ಬಾಂಧವರು ಭಾಳ ವಿಶೇಷವಾಗಿ ಈ ಸೀತಾಫಲ ಬೆಳೆಯೋರು ರೈತರು ಆ ಹೂ ಡ್ರಾಪ್ ಆಗ್ಲಾರ್ದ ನೋಡ್ಕೋಬೇಕಾರ ಅಲ್ಲಿರ್ತಕ್ಕಂಥ ತೋಟಗಾರಿಕೆ ಅಧಿಕಾರಿಗಳನ್ನ ಆಗಲಿ ಅಥವಾ ಮಾಹಿತಿ ಯಾರು ಪಡೆದಿರ್ತಾರ ಅವ್ರ ಮಾಹಿತಿ ತಗೊಂಡು ರೈತರು ಮಾ ಆ ರೀತಿ ಸಲಹೆ ತಗೊಂಡು ಮಾಡಿದ್ರೆ ಮಾತ್ರ ಅವ್ರು ಸಕ್ಸಸ್ ಆಕಾರ.
ಹ್ಮ್ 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 ಸಲಹೆ ತಗೋಬೇಕಂತ.
ಸ್ವಲ್ಪ ಅದೇನ್ ಮಾಡ್ತಪ್ಪ ಅಂತ ಏನ್ರ ಹೆಚ್ಚು ಕಡಿಮೆ ಮಾಡಿದ್ರ ರೈತರು ಲಾಸ್ ಆಗ್ತಾ ಚಾನ್ಸಸ್ ಇರ್ತ. ಸುಮ್ಮನೆ ಏನಪ್ಪ ಸೀತಾಫಲ ಹಾಕಿದ್ವಿ ಅದು ಬರೇ ಹೂ ಡ್ರಾಪ್ ಆಗತ್ತಾ ನಮ್ಗೆ ಸರಿ ಆಗಲ್ಲ ಅಂತ ಆ ಈ ಸೀತಾಫಲಕ್ಕೆ ಕೆಟ್ಟ ಹೆಸರು ಕೊಡ್ಬೇಡ್ರಿ.
ಹ್ಮ್. ಹ್ಮ್ ಹ್ಮ್ ಹಾ, ಸರಿಯಾಗಿ ಮಾರ್ಗದರ್ಶನ ತಗೊಂಡ್ ಮಾಡ್ಬೇಕ.
ರೈತರು ನಾವು ಅದನ್ನ ಸರಿಯಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬಾ ನಮ್ಮ ಮಾರ್ಗದರ್ಶನ ಮಾಡಿದ್ರ ನಿಜವಾಗ್ಲೂ ಬಡವರ ಆಧಾರ ಇದು.
ಹ್ಮ್. ಹ್ಮ್ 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 ಹ್ಮ್
ಬಡವರ ಬಂದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರ ನಾವು ನೋಡ್ರಿ ಎಲ್ಲಾ ಬೇರೆ ಬೇರೆ ಹಣ್ಣಿನ ಬೆಳೆಗಳು ಸಾಕಷ್ಟು ವಿಷಕಾರಿ ಔಷಧ ಹೊಡಿತಾರ.
ಹ್ಮ್.
ಇದು ಹೊಡ್ಸ್ಕೊಳಂಗಿಲ್ಲ,
ಓ, ಇದಕ್ಕ ನೀವೇನ್ ಕೆಮಿಕಲ್ ಸ್ಪ್ರೇ ಮಾಡಿಲ್ರಿ ಇದು?
ಭಾಳ ಮಾಡಲ್ಲ.
ಹ್ಮ್.
ಭಾಳ ಅಂದ್ರೆ ನೈಂಟಿ ಪರ್ಸೆಂಟ್ ಮಾಡಲ್ಲ.
ಹಾ ಹಾ ಹಾ
ಸುಮ್ಮನೆ ಇದು ಮಿಲಿಬಗ್ ಅಂತ ಒಂದು ವೈಟ್ ಒಂದು ಹುಳ ಬರ್ತಾ, ಅದ್ರ ಸಲುವಾಗಿ ಒಂದು ಸಾದಾ ಒಂದು ಬೇವಿನ ಎಣ್ಣೆ, ಅದು ಇದನ್ನ ಆರ್ಗ್ಯಾನಿಕ್ ನೀಮ್ ಆಯಿಲ್ ಹ್ಮ್ ಅದನ್ನ ಅದ್ರ ಜೋಡಿಗೆ ಒಂದು ಯಾವ್ದು ಕ್ಲೋರೋನೋ ಇನ್ನೊಂದು ಸಿಗುತ್ತಾ ಅದ್ ಮಿಕ್ಸ್ ಮಾಡಿ ಅಷ್ಟ ಸ್ಪ್ರೇ ಮಾಡ್ತೀವಿ.
ಹ್ಮ್. ಅದು ಆರ್ಗಾನಿಕ್. ಹಾ, ಬೇವಿನ ಎಣ್ಣೆ. ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ಒಮ್ಮೆ ಭಾಳ ಆಯ್ತಪ್ಪ ಅಂದ್ರೆ ಉಳ್ದಂತೆ ಇದಕ್ಕೆ ಏನ್ ಯಾವ್ದು ಡಿಸೀಸ್ ಬರಲ್ಲ.
ಹ್ಮ್.
ನಾವು ಅದಕ್ಕಂತ ಅವಶ್ಯಕತೆನೇ ಇಲ್ಲ.
ಆ ಹುಳು ಬರ್ಲಿಲ್ಲ ಅಂದ್ರೆ ಈ ಒಡೆಯ ಅವಶ್ಯಕತೆನೇ ಇಲ್ಲ. ಹ್ಮ್ ಹಂಗ ನ್ಯಾಚುರಲ್ ಆಗಿ ಬರುತ್ತೆ.
ಏನ್ರಿ ನ್ಯಾಚುರಲ್ ಆಗಿರ್ತ.
ಹ್ಮ್.
ಅದು ಒಂದು ಫುಡ್ ಫ್ಲೈ ಅಂತ ಒಂದು ಹುಳ ಬರ್ತದೆ ಇದಕ್ಕೆ.
ಹ್ಮ್.
ಇದಕ್ಕೆ ಏನಾರ ಕಚ್ ಕುಂತ್ರ ಹುಳ ಆಗೋ ಚಾನ್ಸಸ್ ಇರ್ತ.
ಹ್ಮ್.
ಆ ಫುಡ್ ಫ್ಲೈ ಬರಬಾರ್ದಂತ ಅಲ್ಲಿ ಹಾಕಿ ಬ್ಯಾರೆ ಕಂಪ್ನಿ ಟಾಪ್ ಹಾ
ಹ್ಮ್. ಹಾ, ತೊಂಬೋ ಅಪ್ಪೆ ನೋಡಮ್ಮ, ತೊಂಬೋ. ಅದನ್ನ ಹಾಕ್ಬೇಕು, ಪ್ರತಿಯೊಂದು ಗಿಡಕ್ಕೂ ಹಾಕ್ಬೇಕನ್ರಿ?
ಹಾ ಅದ್ ನಾಲ್ಕೈದು ಗಿಡಕ್ಕೆ ಒಂದೊಂದು ಹಾಕಿರ್ ಪರ.
ನಾಲ್ಕೈದು ಗಿಡಕ್ಕೆ ಒಂದೊಂದು ಹಾಕ್ಬೇಕು.
ಹ್ಞೂ ಏನ್ರಿ ಅದು ಎಂಬತ್ತು ನೂರ ಅರವತ್ತು ರೂಪಾಯಿ ಒಂದು ಬೀಳ್ತ್ರಿ ಅದು.
ಹಾ, ಹೆಂಗೊಂದ್ ಬೀಳತ್ತೆ ಅದು? ನೂರ ಅರವತ್ತು. ಹ್ಮ್.
ಹ್ಞೂ ಐತ ಕಾಣ್ಲಿ ಬೇಕಾದ್ರೆ.
ಆ ಹುಳ ಎಲ್ಲ ಬಂದು ಅದ್ರಾಗ ಬೀಳ್ತಾವನ್ರಿ?
ಹಾಂ ಬೀಳ್ತಾವ್ರಿ.
ಹ್ಮ್ ಹ್ಮ್.
ಹಾಂ ರೀ. ಇದು ಅದ್ರೊಳಗೆ ಇವತ್ತು ಮೊನ್ನೆ ಕ್ಲೀನ್ ಮಾಡೇನ್ರಿ ಇದನ್ನ.
ಹಾ, ಇರ್ಲಿ ಸರ್, ಓಕೆ.
ಹ್ಞೂ ಹ್ಞೂ ರೀ.
ಇದು ಬ್ಯಾರಿಕ್ ಕ್ಯಾಚ್ ಅಂತನ?
ಬ್ಯಾರೆ ಕಂಪ್ನಿ ಇದ್ರಿ ಇದು. ಹ್ಞೂ ರೀ.
ಹಾ ಹಾ, ಹುಳು ಎಲ್ಲ ಕ್ಯಾಚ್ ಮಾಡತ್ತೆ ಅದು.
ಹ್ಞೂ ಹ್ಞೂ ರೀ. ಕ್ಯಾಚ್ ಮಾಡತ್ರಿ ಇದು ಬಿಸ್ಕೆಟ್ ಏನಿಲ್ಲ, ಆ ಬಿಸ್ಕೆಟ್ ಐತಲ್ರಿ, ಆ ಬಿಸ್ಕೆಟ್ ಸ್ಮೆಲ್ ಐತಿ ನೋಡ್ರಿ.
ಇದ್ರಾಗ ಏನ್ ಲೈಟ್ ಗೀಟ್ ಇರುತ್ತಾ? ಓಹೋ, ಇಲ್ಲೈತಲ್ಲ ಅದೇ ಬಿಸ್ಕೆಟ್ ಅಲ್ರಿ?
ಹಾಂ ಹಾಂ ಆ ಸ್ಮೆಲ್ ಐತ್ರಿ ಅದು.
ಈ ಪ್ಲಾವಿಡ್ ತರ ಇದೆಲ್ಲ ಬಿಸ್ಕೆಟ್ ಅದು.
ಹಾಂ ಹಾಂ ಬಿಸ್ಕೆಟ್ ರೀ. ಅದ್ರ ಸ್ಮೆಲ್ ಹೆಂಗಿರ್ತಂದ್ರಿ ಸೇಮ್ ಇದು ಫ್ಲವರ್ದು ಏನು.
ಓಹೋ, ಹ್ಮ್.